Get fire, get fire, fire ಆವರಿಸ್ತದೆ ನೋಡಿ. ಆ ಗುಳ್ಳೆಗಳಿಗೆ ಪರಿಶುದ್ಧಾತ್ಮನ ಒಂದು ಸ್ಪರ್ಶ ಆಗ್ತಾ ಇದೆ. ನಾನು ನೋಡ್ತಿದ್ದೀನಿ. ನೆಕ್ಸ್ಟ್ ರಿಪೋರ್ಟ್, ಆ ರಿಪೋರ್ಟ್ ನಾರ್ಮಲ್ ಬರ್ತದೆ. ರೈಟ್ ನಾವು ಈಗ ಈಗ ಆ ಕಾಲುಗಳಿಂದ ಆ ಹೊಟ್ಟೆ ಒಳಗಡೆ ಗರ್ಭಕೋಶದ ಮೇಲೆ ಆ ಗುಳ್ಳೆಗಳ ಇನ್ಫೆಕ್ಷನ್ ಹಾಕಿರುವಂತ ದುಷ್ಟ ಶಕ್ತಿಗಳಿಗೆ ಪರಿಶುದ್ಧಾತ್ಮದ ಕಾಲುಗಳಿಂದ ಒಂದು ಸ್ಪರ್ಶ ಸ್ಟಾರ್ಟ್ ಮಾಡ್ತದೆ ನೋಡಿ. Right now, right now, right now, right now. ಇಗೋ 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 ಯಾರು ಆಮೇಲೆ ಬೇಡ ಹೇಳಿ. ಸೈಲೆಂಟ್. ಪರಿಶುದ್ಧಾತ್ಮದ ಆವರಿಸ್ತದೆ. Silent, silent, silent. ಹೊರಗಡೆ ನೀನು ಯಾವುದೇ ಶಕ್ತಿಗಳು ಶಕ್ತಿಗಳು ಹೊರಗಡೆ ಗರ್ಭಕೋಶದ ಮೇಲೆ ಹಾಕಿರುವ ಬಂಧನಗಳು ನಾನು ನೋಡ್ತಿದ್ದೆ, ನೋಡ್ತಿದ್ದೆ, ಆವರಿಸ್ತದೆ. ಆ ಗರ್ಭಕೋಶದ ಒಳಗಡೆ ಹಾಕಿರುವ ಎಲ್ಲ ಇನ್ಫೆಕ್ಷನ್ಗಳಿಗೋ ಇಗೋ ಇಗೋ ಆ ಶಕ್ತಿ ಆವರಿಸಿದೆ, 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 ಆವರಿಸಿದೆ. ಒಂದು ನಿಮಿಷ ಪ್ರತಿಯೊಬ್ಬರು ಕಣ್ಣು ಮುಚ್ಕೊಂಡು ಆಮೇಲೆ ಬೇಡ ಹಲ್ಲೆಲೂಯಾ ಬೇಡ. ಪೂರ್ಣ ಮನಸ್ಸಿನಿಂದ, ಪೂರ್ಣ ಶಕ್ತಿ, ಪೂರ್ಣ ಪ್ರಾಣದಿಂದ ಆತನಿಗೆ ಸ್ತೋತ್ರಗಳು ಮಾಡಿ. ಸ್ತೋತ್ರ ಸಲ್ಲಿಸ್ರಿ, ಸ್ತೋತ್ರ ಸಲ್ಲಿಸ್ರಿ, ಸ್ತೋತ್ರ ಸಲ್ಲಿಸ್ರಿ, ಸ್ತೋತ್ರ ಸಲ್ಲಿಸ್ರಿ. ನಾನು ಹೇಳ್ತಾ ಇದ್ದೇನೆ, ನಾನು ಪದೇ ಪದೇ ಹೇಳ್ತಾ ಇದ್ದೇನೆ, ಪದೇ ಪದೇ ಹೇಳ್ತಾ ಇದ್ದೇನೆ, ಪದೇ ಪದೇ ಹೇಳ್ತಾ ಇದ್ದೇನೆ. ಪ್ರತಿಯೊಬ್ಬರು ಕಣ್ಣು ಮುಚ್ಚರಿ, ಕಣ್ಣು ಮುಚ್ಚರಿ, ಕಣ್ಣು ಮುಚ್ಚರಿ. ನಿಮಗೆ ಇನ್ನೊಂದು ಇನ್ನೊಂದು ಹೊಸ ವಿಷಯ, ಒಂದು ಗುಡ್ ನ್ಯೂಸ್ ಐತಿ ಕೇಳಿದ್ರೆ ದೇವದೂತರು ಆಲ್ರೆಡಿ ಹಿಂದ್ಗಡೆ ಇದ್ದಾರೆ. ಈ ಸಭೆ ಒಳಗಡೆ ಮೂವರು ದೇವದೂತರು ಓಡಾಡ್ತಾ ಇದ್ದಾರೆ. ನೀವು ಯಾರ ಮನಸ್ಸಿನಿಂದ ನೋಡ್ತೀರಿ, ಅಗ್ನಿಯುಳ್ಳ ರೆಕ್ಕೆ ನಿಮ್ಮ ಮೇಲೆ ಕಾಣಿಸುತ್ತೆ ಯೇಸುವಿನ ನಾಮದಲ್ಲಿ. ಇಗೋ ಪವಿತ್ರಾತ್ಮರು ಆವರಿಸ್ತಾರೆ. Holy Spirit. ಗರ್ಭಕೋಶದ ಮೇಲೆ ಮೂಡುವ ಗುಳ್ಳೆಗಳು ಇವತ್ತು ಒಡೆದಾಗ್ತಾ ಇದೆ, ಒಡೆದಾಗ್ತಾ ಇದೆ. Right now, right now, right now, right now, right now. ಹೊರಗಡೆ, ಹೊರಗಡೆ ನೀನು ಯಾವುದೇ ಶಕ್ತಿ ಇಲ್ಲ. ತೆಗಿ, ತೆಗಿ ಯೇಸುವಿನ ನಾಮದಲ್ಲಿ ತೆಗಿ. ಗರ್ಭಕೋಶದ ಮೇಲೆ ಹಾಕಿರುವ ಎಲ್ಲ ಗುಳ್ಳೆಗಳು ತೆಗಿ ಯೇಸುವಿನ ನಾಮದಲ್ಲಿ. ಫ್ರೀಯಾಗಿ ಯೇಸುವಿನ ನಾಮದಲ್ಲಿ ಅಪ್ಪಣೆ ಮಾಡ್ತಾನೆ. ತೆಗಿ. ಈ ದೇಹದ ಮೇಲೆ ಅಧಿಕಾರ ಇಲ್ಲ, ಅಧಿಕಾರ ಇಲ್ಲ ಯೇಸುವಿನ ನಾಮದಲ್ಲಿ, ಅಧಿಕಾರ ಇಲ್ಲ ಯೇಸುವಿನ ನಾಮದಲ್ಲಿ ಅಪ್ಪಣೆ ಮಾಡ್ತೇನೆ. ಪ್ರತಿಯೊಬ್ಬರು ಪ್ರಾರ್ಥನೆ ಪೂರ್ವಕವಾಗಿ ಅಧಿಕಾರ ಇಲ್ಲ, ಅಧಿಕಾರ ಇಲ್ಲ, ಅಧಿಕಾರ ಇಲ್ಲ. Fire Holy Spirit, fire Holy Spirit ಅಪ್ಪಣೆ ಮಾಡ್ತೇನೆ. Free Holy Spirit. ಈ ಗರ್ಭಕೋಶದ ಒಳಗಡೆ ಫ್ರೀ, ಫ್ರೀ ಹೋಲಿ ಸ್ಪಿರಿಟ್. ಪ್ರತಿಯೊಬ್ಬರು ಕಣ್ಣುಗಳು ಮುಚ್ಕೊಂಡು, ಕಣ್ಣುಗಳು ಮುಚ್ಕೊಳ್ರಿ. ನಾನು ಕೆಲವು ವಿಷಯ ನೋಡ್ತಾ ಇದ್ದೀನಿ, ಕಣ್ಣುಗಳು ಮುಚ್ಕೊಳ್ರಿ. ಒಂದು ಮಗು ಇದೆ, ಆ ಮಗು ನೋಡ್ತಾ ಇದ್ದೀನಿ ನಾನು. ಮಗು ಪರಿಶುದ್ಧಾತ್ಮ ಈ ರೀತಿ ಹೇಳ್ತಾ ಇದ್ದಾರೆ. ಒಂದು ಮಗು ಜೊತೆ ಬಂದಿರಿ. ಇಲ್ಲ, ಕೆಲವು ಜನ ಡೌಟ್ ಇರ್ತದ್ರಿ, ಇವ್ರು ಹೇಳಿ ಕೊಡ್ತಾರೇನೋ ಈ ರೀತಿ ಆಲೋಚನೆ ಕೆಲವು ಜನರಿಗೆ ಇರ್ತದೆ. ಇವ್ರು ಹೇಳಿ ಕಲಿಸಿರ್ತಾರೇನೋ, ಹಿಂಗೆ ಮಾಡ್ಬೇಕಂತ ಕೆಲವು ಜನರಿಗೆ ಆಲೋಚನೆ ಇರ್ತದ. ನೀವು ನನಗೆ ಯಾವತ್ತಾರ ಸಿಕ್ಕಿರಮ್ಮ? ನಾನು ರೊಕ್ಕಗಿನ ಕೊಟ್ಟು ನಿಮ್ಗೆ ಹೇಳಕ್ ಅಸ್ಲತ್ತೀರಿ? ಇಲ್ಲ ನಿಮ್ಗೆ ಫೋನ್ ಪೇ ಮಾಡಿ ನೀವು ಹಿಂಗೆ ಹೇಳೋದಕ್ಕೆ ಹೇಳಕ್ ಅಸ್ಲತ್ತೀರಿ? ಪರಿಶುದ್ಧಾತ್ಮ ದೇವರ ಯಾವತ್ತಿಗೂ ಸುಳ್ಳು ಹೇಳಲ್ಲ. ಪರಿಶುದ್ಧಾತ್ಮ ದೇವರ ಯೇಸು ಸ್ವಾಮಿ ಯಾವತ್ತಿಗೂ ಸುಳ್ಳಿಲ್ಲ. ಜೀವಂತವಾಗನ ನಿಜವಾದ ದೇವರ ಸಮಾಧಿದಾಗ ಮೂರ್ ದಿನ ಬಾದ್ ಎದ್ದಿ ಹೋಗಿ ಮತ್ತೆ ಪವಿತ್ರಾತ್ಮ ದೇವ್ರಿಗೆ ಕಳ್ಸಿಕೊಟ್ಟಂತ ದೇವ್ರು ಯೇಸು ಸ್ವಾಮಿ. ಈ ಮಗನಿಗಾಗಿ ನಾನು ಪ್ರಾರ್ಥನೆ ಮಾಡ್ತೇನೆ. ನಾನು ಪ್ರತಿಯೊಂದು ವಿಷಯಕ್ಕೆ ಹೇಳ್ತೇನೆ. ಈ ಮಗನಿಗಾಗಿ ನಾನು ಪ್ರಾರ್ಥನೆ. ಈ ಮಗನ ತೈ ಮೇಲೆ ನನ್ನ ಕೈ ಇಕ್ಕ ನಂಗೆ ಒಂದು ಗೊತ್ತಾಗಿತ್ತು, ನನಗೆ ಇವ್ರ ತಾಯಿ ಮೇಲೆ ಮಾಟ ಮಂತ್ರ ಬಂಧನಗಳಿದೆ.
ಇವ್ರ ತಾಯಿ ಮೇಲೆ ಇವ್ರ ತಾಯಿ ಮೇಲೆ ಕುಟುಂಬದಲ್ಲಿ ಶಾಂತಿ ಸಮಾಧಾನ ಎಲ್ಲ ಕಿತ್ಕೊಂಡು ಹೋಗಿದೆ ಆ ಬಂಧನ. ಕುಟುಂಬದಲ್ಲಿ ಶಾಂತಿ ಸಮಾಧಾನನೇ ಇಲ್ಲ, ಜಗಳ ಕಿರಿಕಿರಿ, ಕೆಲಸ ಮಾಡಿದ್ರೆ ಹಣಕಾಸು ಕೈಯಲ್ಲಿ ಉಳಿದಿಲ್ಲ. ಆ ಒಂದು ವಿಷಯದಲ್ಲಿ ದೇವರೊಬ್ಬ ನಿಮಗೆ ಮಾತಾಡ್ತದೆ. ನಿಮಗೆ ಆರಾಮ ಆಯ್ತಂದ್ರೆ ಬರ್ರಿ, ಕುಟುಂಬ ಸಂಪೂರ್ಣವಾಗಿ ಆರಾಮಾಗ್ತದೆ. ಕುಟುಂಬದಲ್ಲಿ ನಿಮ್ಗೆ ಬೇಕಾಗಿ ನಿಮ್ಗೆ ಸಿಗುತ್ತೆ. ಓಕೆ, ನಾನು ಪ್ರವಾದನೆ ಮಾಡ್ತೇನೆ. ಇನ್ನು ಕೆಲವು ಜನರ ಬಗ್ಗೆ ನಾನು ಪ್ರವಾದನೆ ಮಾಡ್ತೀನಿ. ಕಣ್ಮುಚ್ಚರಿ, ಕಣ್ಮುಚ್ಚರಿ, ಕಣ್ಮುಚ್ಚರಿ. ಪ್ರತಿಯೊಬ್ಬರು ಕಣ್ಮುಚ್ಚರಿ. ನಾನು ಹೇಳ್ತೇನೆ, ಕೆಲವು ಗರ್ಭಕೋಶ ಗರ್ಭಕೋಶ ಗರ್ಭಕೋಶದವರು ಬಂದು ಗರ್ಭಕೋಶ ನಾನು ಅದಕ್ಕೆ ಪ್ರಾರ್ಥನೆ ಮಾಡ್ತೇನೆ. ನನಗೆ ದೇವ್ರು ಕೊಟ್ಟಿರುವಂತ ದರ್ಶನ ಇದೆ. ಗರ್ಭಫಲ ಯಾರಿಗಿಲ್ಲ ಅದು ಫಸ್ಟ್ ಮುಂದೆ.